ಬಂದಿಲ್ಲ, ಯಾವ ಅಧಿಕಾರಿನೂ ಬಂದಿಲ್ಲ. ನಮಗೆ ತಡೆಯೋ ಪೇಷನ್ಸ್ ಇಲ್ಲ. ನಾವು ಯಾವಾಗಲಿಂದ ಇಲ್ಲಿಗೆ ಬರಬೇಕು ಅಂದರೆ ನಮಗೆ ಸಾವಿರಾರು ರೂಪಾಯಿ, ನೂರಾರು ರೂಪಾಯಿ ಖರ್ಚಾಗುತ್ತೆ. ಇದು ನಾವು ಇಲ್ಲೆಲ್ಲ ಬಂದು ನಾವು ನಮಗೆ ಯಾರು ನ್ಯಾಯ ಕೊಡ್ಸೋರು ಯಾರು ಸರ್? ನಾವೀಗ ಗೇರವಾಗ್ತಾ ಇದೀವಿ. ನೀವು ಹೋಗಂಗಿಲ್ಲ, ಇವ ಬರೋ ತನಕ ನೀವು ಹೋಗಂಗಿಲ್ಲ, ಇಲ್ಲೇ ಇದ್ಬಿಡಿ ಸರ್. ಏನು ಇವ ಇವ ಏನು ಸರ್ವಾಧಿಕಾರಿನ? ಏನು ನಮಗೇನು ಇದಿಲ್ವಾ ಸರ್ ಇಲ್ಲಿ?
ಅವರು ಮಾತಾಡ್ಕೊಂಡಾರಂತ ಅಣ್ಣ, ಅವರು ಮಾತಾಡ್ಕೊಂಡಿದಾರಂತೆ.
ಹಾಂ,
ಆ ಎಮ್ ಎಲ್ ಎ ಬಂದಾಗ ಇಲ್ಲಿ ಕೇಳಿ ಮೀಟಿಂಗ್ ಮಾಡಬಾರ್ದು.
ಏ ಅದು ನೀನು ಅವೆಲ್ಲ ಏ ಸುಮ್ಮನೆ ಅವು ಬೇಕಾಗಲ್ಲ ನಮಗೆ. ನಮಗೆ ಬೇಕಾದ್ರೆ ನಮಗೆ ಇವ ಬೇಕು ಸರ್, ಅಧಿಕಾರಿಗಳು ಬೇಕು. ಯಾಕೆ ನಮ್ಮ ಕಷ್ಟ ಸುಖ ಯಾರಿಗೆ ಹೇಳ್ಕೋಬೇಕು ಸರ್ ನಾವು? ಯಾವಾಗಲೂ ಒಬ್ಬರು ಅಂದ ತಕ್ಷಣ ನಾವೇನು ಮಲ್ತಾ ಇದ್ದು ಒಳ್ಳೆಯರ ಸರ್? ಈಗ ಆ ಕಡೆ ಈ ಕಡೆಯಿಂದ ನಾವು ನಮ್ಮನ್ನೇನು ಕಾಗೆ ತಗೊಂಡೋಗಿ ಬಿತ್ತಿದ್ಯಾ ಜಾವಲಿಂದ ಜಾವಲಿಗೆ? ನಾವು ಅರಸೀಕೆರೆ ತಾಲೂಕ್ನವರೇ ಸರ್.
ಈಗ ಇನ್ನೂ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡೋಣ.
ಸರ್ ಹತ್ತು ನಿಮಿಷ ಅಂದ್ರೆ ಸರ್ ನಾವು ಹತ್ತುವರೆಗೆ ಸರ್, ಹತ್ತುವರೆಯಿಂದ ನಾವು ಇಲ್ಲಿ ಕಾದಿದ್ದೀವಿ ಸರ್.
ಸರ್, ಅವಾಗಲೇ ಹೇಳಿರಿ ಕಾಲು ಗಂಟೆ ವೆಯ್ಟ್ ಮಾಡ್ರಿ ಅಂದ್ರಿ, ಒನ್ ಅವರ್ ವೆಯ್ಟ್ ಮಾಡಿದ್ದು ನೀವು ಹೇಳ್ದಂಗೆ.
ಇಲ್ಲ ಸರ್, ಈಗ ನಾವು ಹೊರಗಡೆ ಹೋಗ್ಬಿಟ್ಟು ಸರ್ ಸ್ಟ್ರೈಕ್ ಕೂತ್ಕೊಂತೀವಿ. ಅವ್ರು ಬರೋ ತನಕ ನಾವು ಎದ್ದೋಗಲ್ಲ ಸರ್, ಇಲ್ಲೇ ಇರ್ತೀವಿ.
ಇಲ್ಲ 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 ಇಲ್ಲ, ಒಂದು ಕಾನೂನು ಕೈಗೆತ್ಕೊಳ್ಳೋದು ಬೇಡ.
ಅವ್ರೇನು ಬರಲಿ, ನಾವು ನಮ್ಮ
ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಕೈ ಮುಗಿದು ವಿನಂತಿ ಮಾಡ್ತೀನಿ. ಈಗ ಯಾಕೆ ಬಂದಿಲ್ಲ, ಏನು ಬಂದಿಲ್ಲ ಅಂತ ಇಲ್ಲ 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 ಇಲ್ಲ
ಸರ್ ನಿಮ್ಮದು ಒಳ್ಳೆತನನೇ ಒಳ್ಳೆತನನೇ ಇದಾಗತ್ತೆ ಸರ್.
ಅಲ್ಲ, ಒಂದ್ ನಿಮಿಷ, ಕಾನೂನನ್ನ ನಾವು ಕೈ ಎತ್ಕೊಂಡು ಇಲ್ಲಿ ಹೊಡೆಯಕ್ ಬಂದಿಲ್ಲ. ಆದ್ರೆ ವ- ನಮ್ಮ ಹಕ್ಕನ್ನು ಕೇಳಕ್ ತಪ್ಪೇನಿದೆ?
ಅಹವಾಲನ್ನು ಆಲ್ಸಕಾರ ಬೇಕಲ್ಲ ಸರ್ ಅಧಿಕಾರಿಗಳು.
ಅಲ್ಲಲ್ಲ, ಈಗ ಒಂದು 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 ಕೆಲಸ ಮಾಡೋಣ.
ಚೇರ್ ಮುರಿತಾ ಇದೀವೋ ಇಲ್ಲ ಏನ್ ಕಲ್ಲು ಹೊಡಿತಾ ಇದೀವೋ?
ಈಗ ನಿಮ್ಮ ಇದು ಗೊತ್ತಾಗ್ತಾ ಇದೆ, ಇದು ಯಾಕೆ ಯಾವ ಕಾರಣದಿಂದ ಇವರು ಅಟೆಂಡ್ ಆಗಿಲ್ಲ ಅಂತಕ್ಕಂಥದ್ದನ್ನ ನಾನು ಎಲ್ಲಿ ಯಾವ ಸಂದರ್ಭದಲ್ಲಿ ಮಾತಾಡಬೇಕು ಮಾಡ್ತೀನಿ. ನಿಮ್ಮ ಜಾಗದಲ್ಲಿ ಹೋಗಿ ನ್ಯಾಯ ಕೊಡಿಸ್ತಕ್ಕಂಥದ್ದು ಮಾಡ್ತೀನಿ. ನೀವು ಯಾವುದೇ ಕಾರಣದಿಂದ ಧರಣಿ ಇನ್ನೊಂದು ಮತ್ತೊಂದಕ್ಕೆ ಅವಕಾಶನ ಮಾಡಬೇಡಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಇದು ಮಾಡ್ತೀನಿ.
ಸರ್ ನಿಮ್ಮ ಸರ್ ನಿಮ್ಮ ಅಲ್ಲ ಸರ್, ನೀವೇ ನೀವೇ ಕೈ ಮುಗಿ ಅವಶ್ಯಕತೆ ಇಲ್ಲ ಸರ್.
ಬೇಡ ಈಗ ಒಂದು ಒಂದು ನಿಮಿಷ ಕೇಳಿ.
ಆಗ.
ನಿಮಿಷ, ಒಂದ್ ನಿಮಿಷ ಅಣ್ಣ. ಜಾವಲ್ ಹೋಬಳಿ ಜನತೆಗೆ ಅಗೌರವ ತೋರ್ಸ್ದಂಗಿದು,
ಏನೇ ಮೀಟಿಂಗ್ ಆದ್ರೂ.
ಅಲ್ಲಲ್ಲ, ಈಗ ಅದು ನೂರಕ್ಕೆ ನೂರರಷ್ಟು ಇದರ ಉದ್ದೇಶ ಏನಿದೆ
ಅಧಿಕಾರಿಗಳು ಅಗೌರವ ಅಗೌರವ ತೋರ್ಸ್ದಂಗೆ.
ಸಮಾಧಾನದಿಂದ ಇರ್ತಾರಲ್ಲ, ಅದನ್ನೇ ಕ್ಯಾಶ್ ಮಾಡ್ಕೊಂತಾರೆ.
ಅಂತ ಗೊತ್ತಿಲ್ಲ. ಇದನ್ನ ಆಗಿರ್ತಕ್ಕಂಥದ್ದು ಶಾಸಕಾಂಗಕ್ಕೆ ಅವಮಾನ ಆಗಿರ್ತಕ್ಕಂಥದ್ದು, ಇಡೀ ಜಾವಗಲ್ ಹೋಬಳಿ ಜನಕ್ಕೆ ಅವಮಾನ ಆಗಿರ್ತಕ್ಕಂಥದ್ದು. ಇದನ್ನ ಹಕ್ಕುಚ್ಯುತಿ ಮಂಡನೆ ಮಾಡ್ತಕ್ಕಂಥ ಕೆಲಸನ ನಾನು ಮಾಡ್ತೀನಿ. ಆದರೆ ನಾವಿಲ್ಲಿ ಆದಿಲ್ ಬೀದಿಲ್ ಮಾಡ್ತಕ್ಕಂಥದ್ದಲ್ಲ, ಇದು ಎಲ್ಲಿ ಮಾಡಬೇಕು ಅಲ್ಲಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ. ಯಾವ ಅಧಿಕಾರಿ ಯಾವ ಕಾರಣದಿಂದ ಇದನ್ನ ಮುಂದೂಡಿದಾನೆ, ಇಲ್ಲ ಮುಂದೂಡಿರ್ತಕ್ಕಂಥದ್ದು ಕಾಪಿ ಬಂದಿಲ್ಲ ನಮಗೆ. ಸಮಯ ಕೊಟ್ಟ ಮೇಲೆ ಎಲ್ಲರನ್ನು ಕರಿಬೇಕಾಯಿತು, ಕರೆದಿಲ್ಲ. ಆದ್ರೆ ಸಾರ್ವಜನಿಕರು ಅದನ್ನು ನೋಡಿ ಇವತ್ತು ಎಲ್ಲ ಸ ಇಡೀ ತಾಲೂಕಿನ ನಮ್ಮ ಹೋಬಳಿಯ ಸಾರ್ವಜನಿಕರು ಇಲ್ಲಿ ಬಂದಿದ್ದಾರೆ. ಅವರಿಗೆ ಏನು ನೇರವಾಗಿ ಶಾಸಕರಿದ್ರೆ ಅಧಿಕಾರಿಗಳಿಗೆ ಅಲ್ಲಿ ಹೇಳಿ ನಮಗೆ ಕೆಲಸ ಆಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಬಂದಿದ್ದಾರೆ. ಇಲ್ಲಿ ಅಧಿಕಾರಿಗಳಿಲ್ಲ ಅಂತಕ್ಕಂಥದ್ದು ಈಗ ಗೊತ್ತಾಗ್ತಾ ಇದೆ. ಅದರಿಂದ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಇದನ್ನ ಸಂಬಂಧಪಟ್ಟಂತಹ ಇದಕ್ಕೂ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಅಂತ ಇದೆ. ಶಾಸಕಾಂಗಕ್ಕೆ ಸುಪ್ರೀಂ ಶಾಸಕಾಂಗ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಇದನ್ನ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದ್ದು ಏನು, ಇದಕ್ಕೆ ಹೊಣೆಗಾರಿಕೆ ಆಗಿರ್ತಕ್ಕಂಥ ಇ ಒ ಇರ್ಬೋದು, ಸಿ ಒ ಇರ್ಬೋದು, ಇವ್ರ ವಿರುದ್ಧ ಹಕ್ಕುಚ್ಯುತಿ ಮಂಡನೆ ಮಾಡ್ತಕ್ಕಂಥದ್ದನ್ನ ನಿಮ್ಮೆಲ್ಲರ ಪರವಾಗಿ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಯಾವುದೇ ಕಾರಣದಿಂದ ನೀವು ಧರಣಿ ಮತ್ತೊಂದು ಮಾಡಬಾರ್ದು ಅಂತಕ್ಕಂಥದ್ದನ್ನ ನಾನು ವಿನಂತಿ ಮಾಡ್ತೀನಿ.
ಇನ್ನು
ನಮ್ಮ.
ಇಲ್ಲ, ನಿಮ್ಮ ನಿಮ್ಮ ಗಮನದಲ್ಲಿರಲಿ, ಇವತ್ತಿನಿಂದ ಜಾವಗಲ್ ಹೋಬಳಿಗೆ ಅರಸೀಕೆರೆ ಇ ಒ ಆಫೀಸಲ್ಲಿ ಒಂದು ಕಚೇರಿಯನ್ನು ಓಪನ್ ಮಾಡಿಸ್ತೀವಿ.
ಹೌದು ಸರ್, ಮಾಡಿಸಿ ಸರ್.
ಇದನ್ನ ಕಚೇರಿಯನ್ನು ಓಪನ್ ಮಾಡಿಸ್ತಕ್ಕಂತಾಗಿದೆ. ಈಗಾಗಲೇ ನಾನು ಇದು ಕೊಟ್ಟಿದ್ದೀನಿ, ಕಾಪಿ ಕೊಟ್ಟಿದ್ದೀನಿ. ಎರಡು ಮೂರು ದಿವಸದಲ್ಲಿ ಕಚೇರಿ ಓಪನ್ ಆಗಬೇಕು. ಇಲ್ಲ ಅಂತ ಅಂದ್ರೆ ನಾನು ಸನ್ಮಾನ್ಯ ಸಭಾಧ್ಯಕ್ಷರ ಗಮನಕ್ಕೆ ತಂದು ಶಾಸಕರಿಗೆ ಮತ್ತೆ ಆ ಭಾಗದ ಸಾರ್ವಜನಿಕರಿಗೆ ಆಗ್ತಕ್ಕಂಥ ಅನ್ಯಾಯವನ್ನ ಗಮನಕ್ಕೆ ತಂದು ಅದು ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಇದು ಇವತ್ತು ಪ್ರಾರಂಭ, ನಿಮ್ಮ ಗಮನದಲ್ಲಿರಲಿ. ಈ ಥರದ್ದು ನಮಗೂ ಒಂದು ಹೊಸ ಅನುಭವ.
ಅನುಭವ
ಇದಕ್ಕೆ ಯಾವ ರೀತಿ ಎಲ್ಲಿ ಬುದ್ಧಿ ಬುದ್ಧಿ ಕಲಿಸ್ಬೇಕು, ಎಲ್ಲಿ ಮಾತಾಡಬೇಕು, ಮಾತಾಡ್ತಕ್ಕಂಥ ಸಂದರ್ಭ ಬಂದಿದೆ. ಅದನ್ನು ಮಾತಾಡ್ತಕ್ಕಂಥದ್ದು ಖಂಡಿತವಾಗಿ ಮಾಡ್ತೀನಿ. ಯಾರು ಎಷ್ಟೇ ಮೇಲಿದ್ರು ಸರ್ಕಾರದ ಪರವಾಗಿ ನಾನು ಅಧಿಕಾರಿ ಇದ್ದೀನಿ, ಸರ್ಕಾರದ ಏನು ಅಧಿಕಾರ ಇರ್ತಕ್ಕಂಥ ಶಾಸಕನ ಮಾತ್ರ ಓಲೈಕೆ ಮಾಡೋದು, ವಿರೋಧ ಪಕ್ಷದವ್ರನ್ನ ಎಲ್ಲ ಒಂದು ಕಡೆ ತಾತ್ಸಾರ ಮಾಡೋದು ಅಂತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಇದಕ್ಕೆ ಉತ್ತರವನ್ನ ಶಾಸಕರು ಶಾಸಕರೇ ಉತ್ತರವನ್ನ ಎಲ್ಲಿ ಯಾವ ಸಂದರ್ಭದಲ್ಲಿ ಕೊಡಬೇಕು ಅಂತಕ್ಕಂಥದ್ದನ್ನ, ಯಾರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ಇದನ್ನ ಪ್ರಶ್ನೆ ಮಾಡ್ತೀನಿ. ಖಂಡಿತವಾಗ್ಲೂ ನೂರು ನೂರರಷ್ಟು ಇವತ್ತು ಜಾವಗಲ್ ಹೋಬಳಿ ಕಳೆದ ಇಪ್ಪತ್ತು ವರ್ಷದಿಂದ ಅನ್ಯಾಯಕ್ಕೀಡಾಗಿತ್ತು. ಕಳೆದ ಎರಡು ವರ್ಷದಿಂದ ಅದು ಒಂದು ಸ್ಥಾನಮಾನಕ್ಕೆ ಬಂದಿದೆ. ಅದನ್ನು ಮುಂದಿನ ದಿವಸಗಳಲ್ಲಿ ಇದೇ ಕಚೇರಿ ಒಳಗಡೆ ಜಾವಗಲ್ ಹೋಬಳಿಯವರು ಸಮಸ್ಯೆಗಳನ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಚೇರಿಯನ್ನು ಓಪನ್ ಮಾಡಿಸಿ ಸಮಸ್ಯೆಯನ್ನು ಆಲಿಸ್ಲಿಕ್ಕೆ ಒಬ್ಬ ಆಪ್ತ ಸಹಾಯಕನ ಇಟ್ಟು ನಿಮ್ಮ ಕೆಲಸ ಕಾರ್ಯಗಳನ್ನ ಅವರೇ ಬಂದು ನೇರವಾಗಿ ಮಾಡಿಸ್ಕೊಡ್ತಕ್ಕಂಥ ಕೆಲಸನ ನಾನು ಮಾಡ್ತೀನಿ. ಅದ್ರ ಜೊತೆ ಜೊತೆಯಲ್ಲಿ ವಾರಕ್ಕೊಂದು ದಿವಸ, ಹದಿನೈದಕ್ಕೆ ಹದಿನೈದು ದಿವಸಕ್ಕೊಂದ್ಸಲ ನಾನು ಖುದ್ದಾಗಿ ಒಂದು ದಿವಸ ಇಲ್ಲಿ ಕೂರ್ತಕ್ಕಂಥ ಕೆಲಸನ ನಾನು ಮಾಡ್ತೀನಿ.
ಖಂಡಿತ ಮಾಡೋದು ಒಳ್ಳೇದು.
ಕೆಲಸ ಮಾಡಬೇಕು ಇಲ್ಲೇ
ನೀವು ಅವರಿಗೆ ಸೋಕಾಸ್ ನೋಟಿಸ್ ಕೊಡ್ಬೋದಲ್ಲ ಎಲ್ಲ ಅಧಿಕಾರಿಗಳು?
ಅಲ್ಲಲ್ಲ, ಹಕ್ಕು ಚೀಟಿ ಮಂಡನೆ ಮಾಡ್ತೀನಿ ಸರ್.
ಅಲ್ಲ, ಅದಕ್ಕೆ ಅದನ್ನ ಹೇಳ್ತಾ ಇರೋದು, ಹಕ್ಕು ಚೀಟಿ ಮಂಡನೆ ಮಾಡ್ತಾರಲ್ಲ.
ಸರ್ ಈಗ ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಇದೆ. ಇ ಒಗೆ ಸಿ ಒಗೆ ಏನ್ ಮಾಡ್ಬೇಕು ಅಂತ ಇದು ನನಗಲ್ಲ ಅಗೌರವ, ಕ್ಷೇತ್ರದ ಜನತೆಗೆ ಆಗಿರ್ತಕ್ಕಂಥ ಅಗೌರವ. ಈ ಅಗೌರವವನ್ನ ಖಂಡಿತವಾಗ್ಲೂ ಖಂಡಿಸ್ತಕ್ಕಂಥ ಕೆಲಸನ ಮಾಡ್ತೀನಿ. ನಿಮ್ಮ ಪರವಾಗಿ ನಿಂತು ನಾನು ಮಾಡ್ತೀನಿ.
ಅಲ್ಲ, ನಮ್ಮ ಹಕ್ಕು ಬೀಗ ಹಾಕದ್ ಬೀಗ ನೀವು ಮಂಡನೆ ಮಾಡಿ, ನಮ್ಮ ಹಕ್ಕು ನಾವು ಮಂಡನೆ
ನಮ್ಮ ಕೆಲಸ ನಾವು
ಅಲ್ಲಲ್ಲ,
ಮಾಡ್ತೀವಿ.
ಮಾಡ್ಕೊಂತೀವಿ, ನಮಗೆ ಯಾವುದೇ
ಈಗ
ಹಾ, ನಮ್ಗೇನು?
ರೀತಿಯಾದಂಥ ಕಾನೂನು ಕಟ್ಲೆ ನಾವೇನು ಕೈ ಎತ್ಕೊಳ್ಳಲ್ಲ
ನಮ್ಮ ನಮ್ಮ ಹಕ್ಕು ಯಾವ್ದು ಗೊತ್ತಾ? ನೀವು ಕೊಟ್ಟಿರೋದೇ ನಮ್ಮ ಹಕ್ಕು.
ಹಾ
ಗೊತ್ತಾಯ್ತಣ್ಣ?
ನೀವು ಕೊಟ್ಟಿರೋ ನನ್ನ ಹಕ್ಕು ಯಾವುದೂ ಇಲ್ಲ ಇಲ್ಲಿ.
ಹೌದು, ಅಲ್ಲ ಇರ್ಲಿ.
ಇದು ನಿಮ್ಮೆಲ್ಲರ ಹಕ್ಕು ನನಗೆ ಕೊಟ್ಟಿರ್ತಕ್ಕಂಥದ್ದು.
ಅಲ್ಲ, ಹಕ್ಕು ಜೊತೆ ನೀವು
ಅಲ್ಲಣ್ಣ, ಈಗ.
ಹಾಗಾಗಿ ಹಾಗಾಗಿ ಈಗ ಬೀಗ ಹಾಕೋದು ಇದೆಲ್ಲದು ಬೇಡ.
ನೀವು ಅಲ್ಲಿ.
ಇದು ಸಂಪ್ರದಾಯ ಇವತ್ತಿಂದಲ್ಲ. ಇದೇನಾರ ಮುಂದುವರೆದ್ರೆ ಇದಕ್ಕೆ ಸರ್ಕಾರ ಉತ್ತರ ಕೊಡ್ಲಿಲ್ಲ ಅಂದ್ರೆ, ಸಭಾಧ್ಯಕ್ಷರು ಉತ್ತರ ಕೊಡ್ಲಿಲ್ಲ ಅಂದ್ರೆ, ಪಿ ಆರ್ ಡಿ ಸೆಕ್ರೆಟರಿ ಉತ್ತರ ಕೊಡ್ಲಿಲ್ಲ ಅಂತ ಅಂದ್ರೆ, ಇದಕ್ಕೆ ಮುಂದಿನ ದಿವಸಗಳಲ್ಲಿ ಬೃಹತ್ ಹೋರಾಟವನ್ನ ಮಾಡಿ ತೋರಿಸ್ತಕ್ಕಂಥ ಕೆಲಸ ನಾವು ಮಾಡೋಣ. ಅದ್ರಲ್ಲಿ ಏನು ಇದೇನಿಲ್ಲ. ಇವತ್ತು ಲೆಟರ್ನು ಬರ್ತಿದ್ದೀನಿ, ಸಿ ಎಸ್ ಗೆ ಲೆಟರ್ನು ಹಾಕಿದೀವಿ, ಕಚೇರಿಯನ್ನ ನಿಗದಿ ಮಾಡಿ ಅಂತಕ್ಕಂಥದ್ದನ್ನ. ಕಚೇರಿಯನ್ನ ತಗೊಂಡು ಹೋರಾಟ.
ಸರ್. ಕಚೇರಿ ಇವತ್ತೇ ಕೊಡ್ತಾರಲ್ಲ ಸರ್?
ಅಲ್ಲಲ್ಲ, ಇವತ್ತು ಕೊಡ್ತಾರೆ, ಯಾವ ಕೊಡ್ತಾರೆ? ಕಚೇರಿಯನ್ನ ಓಪನ್ ಮಾಡಿಸ್ತೀವಿ.
ಇದನ್ನ ಕಚೇರಿಯನ್ನ ಓಪನ್ ಮಾಡ್ತಕ್ಕಂಥಾಗಿದೆ. ಈಗಾಗಲೇ ನಾನು ಇದು ಕೊಟ್ಟಿದ್ದೀನಿ, ಕಾಪಿ ಕೊಟ್ಟಿದ್ದೀನಿ. ಎರಡು ಮೂರು ದಿವಸದಲ್ಲಿ ಕಚೇರಿ ಓಪನ್ ಆಗಬೇಕು. ಇಲ್ಲ ಅಂತ ಅಂದ್ರೆ ನಾನು ಸನ್ಮಾನ್ಯ ಸಭಾಧ್ಯಕ್ಷರ ಗಮನಕ್ಕೆ ತಂದು ಶಾಸಕರಿಗೆ ಮತ್ತೆ ಆ ಭಾಗದ ಸಾರ್ವಜನಿಕರಿಗೆ ಆಗ್ತಕ್ಕಂಥ ಅನ್ಯಾಯವನ್ನ ಗಮನಕ್ಕೆ ತಂದು ಅವ್ರು ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಇದು ಇವತ್ತು ಪ್ರಾರಂಭ, ನಿಮ್ ಗಮನದಲ್ಲಿರಲಿ. ಈ ತರದ್ದು ನಮಗೂ ಒಂದು ಹೊಸ ಅನುಭವ. ಇದಕ್ಕೆ ಯಾವ ರೀತಿ ಎಲ್ಲಿ ಬುದ್ಧಿ ಬುದ್ಧಿ ಕಲಿಸ್ಬೇಕು, ಎಲ್ಲಿ ಮಾತಾಡಬೇಕು, ಮಾತಾಡ್ತಕ್ಕಂಥ ಸಂದರ್ಭ ಬಂದಿದೆ. ಅದನ್ನ ಮಾತಾಡ್ತಕ್ಕಂಥದ್ದು ಖಂಡಿತವಾಗಿ ಮಾಡ್ತೀನಿ. ಯಾರು ಎಷ್ಟೇ ಮೇಲಿದ್ರು ಸರ್ಕಾರದ ಪರವಾಗಿ ನಾನು ಅಧಿಕಾರ ಇದ್ದೀನಿ, ಸರ್ಕಾರದ ಏನೋ ಅಧಿಕಾರ ಇರ್ತಕ್ಕಂಥ ಶಾಸಕರು ಮಾತ್ರ ಓಲೈಕೆ ಮಾಡೋದು, ವಿರೋಧ ಪಕ್ಷದವ್ರನ್ನ ಎಲ್ಲೋ ಒಂದು ಕಡೆ ತಾತ್ಸಾರ ಮಾಡೋದು ಅಂತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಇದಕ್ಕೆ ಉತ್ತರವನ್ನ ಶಾಸಕರು ಶಾಸಕರೇ ಉತ್ತರವನ್ನ ಎಲ್ಲಿ ಯಾವ ಸಂದರ್ಭದಲ್ಲಿ ಕೊಡ್ಬೇಕು ಅಂತಕ್ಕಂಥದ್ದನ್ನ, ಯಾರಿಗೆ ಕೊಡ್ಬೇಕು ಅಂತಕ್ಕಂಥದ್ದನ್ನ ನಾನು ಇದನ್ನ ಪ್ರಶ್ನೆ ಮಾಡ್ತೀನಿ. ಖಂಡಿತವಾಗ್ಲೂ ನೂರು ನೂರರಷ್ಟು ಇವತ್ತು ಜಾವಗಲ್ ಹೋಬಳಿ ಕಳೆದ ಇಪ್ಪತ್ತು ವರ್ಷದಿಂದ ಅನ್ಯಾಯಕ್ಕೀಡಾಗಿತ್ತು. ಕಳೆದ ಎರಡು ವರ್ಷದಿಂದ ಅದು ಒಂದು ಸ್ಥಾನಮಾನಕ್ಕೆ ಬಂದಿದೆ. ಅದನ್ನು ಮುಂದಿನ ದಿವಸಗಳಲ್ಲಿ ಇದೇ ಕಚೇರಿ ಒಳಗಡೆ ಜಾವಗಲ್ ಹೋಬಳಿಯವರು ಸಮಸ್ಯೆಗಳನ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಚೇರಿಯನ್ನು ಓಪನ್ ಮಾಡಿಸಿ ಸಮಸ್ಯೆಯನ್ನು ಆಲಿಸಲಿಕ್ಕೆ ಒಬ್ಬ ಆಪ್ತ ಸಹಾಯಕನ ಇಟ್ಟು ನಿಮ್ಮ ಕೆಲಸ ಕಾರ್ಯಗಳನ್ನ ಅವರೇ ಬಂದು ನೇರವಾಗಿ ಮಾಡಿಸ್ಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಅದ್ರ ಜೊತೆ ಜೊತೆಯಲ್ಲಿ ವಾರಕ್ಕೊಂದು ದಿವಸ, ಹದಿನೈದಕ್ಕೆ ಹದಿನೈದು ದಿವಸಕ್ಕೊಂದ್ಸಲ ನಾನು ಖುದ್ದಾಗಿ ಒಂದು ದಿವಸ ಇಲ್ಲಿ ಕೂರ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ.
ಇದನ್ನ ನಾವು ಆರಂಭದಲ್ಲೇ ಹೇಳಿದ್ವು, ನಾವು Arsikere ಯಲ್ಲಿ ಕೆಲಸ ಮಾಡ್ಬೇಕು.
ಅಲ್ಲಲ್ಲ, ಹಕ್ಕುಚ್ಯುತಿ ಮಂಡನೆ ಮಾಡ್ತೀನಿ ಸರ್.
ಅಲ್ಲ, ಅದಕ್ಕೆ ಅದನ್ನ ಹೇಳ್ತಾ ಇರೋದು, ಹಕ್ಕು ಚೀಟಿ ಮಾಡೋದು ಬರ್ತದೆ.
ಸರ್, ಈಗ ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಇದೆ. ಇಒಗೆ ಸಿ ಒಗೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಶಾಸಕಾಂಗದ ಪ್ರಕಾರ ಮಾಡ್ಬೇಕಾದಂಥದ್ದನ್ನೆಲ್ಲದನ್ನೂ ಸಹ ನಿಮ್ಮಗಳ ಪರವಾಗಿ, ಇದು ನನಗಲ್ಲ ಅಗೌರವ, ಕ್ಷೇತ್ರದ ಜನತೆಗೆ ಆಗಿರ್ತಕ್ಕಂಥ ಅಗೌರವ, ಈ ಅಗೌರವನ್ನ ಖಂಡಿತವಾಗ್ಲೂ ಖಂಡಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ನಿಮ್ಮ ಪರವಾಗಿ ನಿಂತು ಮಾಡ್ತೀನಿ.
ಅಲ್ಲ, ನಮ್ಮ ಹಕ್ಕು ಬೀಗ ಹಾಕ ಬೀಗ ಬೀಗ ಹಾಕೋ ಕಾರ್ಯಕ್ರಮ ನಾವು ಮಾಡ್ತೀವಿ, ಯಾಕೆ ಮಾಡ್ಬಾರ್ದು? ನಾವು ನಾವು ಬಂದಿದ್ದೀವಿ ಅಂದ್ಮೇಲೆ ನೀವು ಸರ್ಕಾರ ವಾಪಸ್ ಹಾ
ಅಲ್ಲ ಸರ್, ನಾವು ಬಂದಿದ್ದೀವಿ, ಅಧಿಕಾರಿಗಳು ನಮ್ಮ ಅಹವಾಲುಗಳ
ಅಲ್ಲ,
ತಪ್ಪೇನಿದೆ?
ಸ್ವೀಕಾರ ಮೇಲೆ ಅದು ಬೇಡ
ಬಂದು
ಈಗ ನಿಮ್ ನಿಮ್ಮ ಹಕ್ಕ ನೀವು ಮಂಡನೆ ಮಾಡಿ, ನಮ್ಮ ಹಕ್ಕನ್ನ ನಾವು ಮಂಡನೆ
ಬೇಡ ಬರೋದೇ ಬೇಡ. ನಮ್ಮ ಕೆಲಸ ನಾವು ಮಾಡ್ಕೊಂತೀವಿ.
ಅಲ್ಲಲ್ಲ, ಈಗ
ಮಾಡ್ತೀವಿ.
ನಮಗೆ ಯಾವುದೇ ರೀತಿಯಾದಂತಹ ಕಾನೂನು ಕಟ್ಟೆ ನಾವೇನು ಕೈಗೆತ್ಕೊಳ್ಳಲ್ಲ.
ಆ ನಮ್ಗೇನು
ನಮ್ಮ ನಮ್ಮ ಹಕ್ಕು ಯಾವ್ದು ಗೊತ್ತಾ? ನೀವು ಕೊಟ್ಟಿರೋದೇ ನಮ್ಮ ಹಕ್ಕು. ನೀವು ಕೊಟ್ಟಿರೋ ನನ್ನ ಹಕ್ಕು ಯಾವ್ದು ಇಲ್ಲ ಇಲ್ಲಿ. ಇದು ನಿಮ್ಮೆಲ್ಲರ ಹಕ್ಕು ನನಗೆ ಕೊಟ್ಟಿರ್ತಕ್ಕಂಥದ್ದು.
ನಮ್ಮ ಹಕ್ಕು ನೀವು.
ಹಾಗಾಗಿ ಹಾಗಾಗಿ ಈಗ ಈಗ ಹಾಕೋದು ಇದೆಲ್ಲ ಬೇಡ. ಇದು ಸಂಪ್ರದಾಯ. ಇವತ್ತಿಗೆ ಅರಸೀಕೆರೆ ತಾಲೂಕಿನ ಜಾವಗಲ್ ಹೋಬಳಿ ಸೇರ್ತಕ್ಕಂಥದ್ದು. ಆಡಳಿತಾತ್ಮಕವಾಗಿ ಸಂಪೂರ್ಣವಾಗಿ ಜಾವಗಲ್ ಹೋಬಳಿಯ ಸಾರ್ವಜನಿಕರು ಅರಸೀಕೆರೆ ತಾಲೂಕಿನ ಎಲ್ಲ ವಹಿವಾಟುಗಳನ್ನ ಅಂದರೆ ಆಡಳಿತಾತ್ಮಕವಾಗಿ ಮಾಡ್ತಕ್ಕಂಥದ್ದು. ಆದರೆ ಅನಿವಾರ್ಯ ಕಾರಣಗಳಿಂದ ಎರಡು ಸಾವಿರದ ಎಂಟರಲ್ಲಿ ಕ್ಷೇತ್ರ ಮರು ವಿಂಗಡಣೆ ಆದಂಥ ಸಂದರ್ಭದಲ್ಲಿ ಅರಸೀಕೆರೆ ತಾಲೂಕಿನಲ್ಲಿ ಇರ್ತಕ್ಕಂಥ ಜಾವಗಲ್ ಹೋಬಳಿ ಬೇಲೂರು ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದೆ. ಬಹುಶಃ ಬೇಲೂರು ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರ್ತಕ್ಕಂಥದ್ದು ಆಡಳಿತಾತ್ಮಕವಾಗಿ ಅರಸೀಕೆರೆ ಇರೋದ್ರಿಂದ ಕಳೆದ ಹದಿನೇಳು ವರ್ಷದಿಂದ ಬೇಲೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಜಾವಗಲ್ ಹೋಬಳಿಯ ಸಾರ್ವಜನಿಕರು ತುಂಬಾ ನಿರಾಸಕರಾಗಿ ಇರ್ತಕ್ಕಂಥದ್ದು ಕೇಳಿದೆ. ವಿಶೇಷವಾಗಿ ಕಳೆದ ಎರಡು ವರ್ಷದಿಂದ ಇಪ್ಪತ್ತ್ಮೂರು ಟ್ವೆಂಟಿ ಟ್ವೆಂಟಿ ತ್ರೀಯಿಂದ ನಾನು ಶಾಸಕನಾದ ನಂತರ ಸಾರ್ವಜನಿಕರ ಅಹವಾಲನ್ನ ತಾಲೂಕು ಮಟ್ಟದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಕರೆದು ಬಗೆಹರಿಸ್ತಕ್ಕಂಥ ಕೆಲಸನ ಮಾಡ್ಕೊ ಬಂದಿದ್ದೀವಿ. ಬಹುಶಃ ಇವತ್ತು ಅಂದರೆ ಫೈನಾನ್ಷಿಯಲ್ ಇಯರು ಇಪ್ಪತ್ತ ಐದು ಇಪ್ಪತ್ತಾರು ಪ್ರಾರಂಭ ಆದ ನಂತರ ಮೇ ತಿಂಗಳಲ್ಲಿ ಒಂದು ಮೀಟಿಂಗ್ನ ಕರಿಬೇಕು ಅಂತಕ್ಕಂಥದ್ದನ್ನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಅಧಿಕಾರಿಗಳಿಗೆ ಹೇಳಿದ್ದು. ಅವರು ಸರ್ ಕೆ ಡಿ ಪಿ ಸಭೆಯನ್ನು ಕರಿತೀವಿ, ಆದರೆ ಅರಸೀಕೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಇದನ್ನು ಮಾತ್ರ ಕರಿತೀವಿ ಸರ್, ಬೇಲೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಜಾವಗಲ್ ಹೋಬಳಿಯ ಕೆ ಡಿ ಪಿ ಸಭೆಯನ್ನು ತಾವು ದಿನಾಂಕವನ್ನು ನಿಗದಿ ಮಾಡಿದಂತಹ ಸಂದರ್ಭದಲ್ಲಿ ನಾವು ಕರಿತೀವಿ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದರು. ನಾವು ಅದಾದ ನಂತರ ಹೋಬಳಿಯ ಪ್ರವಾಸದಲ್ಲಿದ್ದಂಥ ಇದರಲ್ಲಿ ಅನೇಕ ಸಮಸ್ಯೆಗಳು ಇರ್ತಕ್ಕಂಥ ಐವತ್ತೆಂಟು ನಿಗಮ ಮಂಡಳಿಗಳನ್ನು ಸೇರಿದಂತೆ ಐವತ್ತೆಂಟು ಇಲಾಖೆ ಸಮಸ್ಯೆಗಳು ಅತಿ ಹೆಚ್ಚಾಗಿ ಇತ್ತು. ಆದ್ದರಿಂದ ಅವರಿಗೆ ಒಂದು ಪತ್ರವನ್ನು ಬರೆದು ನಾವು ಮೌಖಿಕವಾಗಿ ಮೂರು ನಾಲ್ಕು ಸಲ ಹೇಳಿದ್ದು, ದಿನಾಂಕ ಒಂಬತ್ತನೇ ತಾರೀಕು ಆರನೇ ತಿಂಗಳಲ್ಲಿ ಸಭೆಯನ್ನು ಕರಿಬೇಕು ಅಂತಕ್ಕಂಥದ್ದನ್ನು ಹೇಳಿದು, ಹನ್ನೊಂದನೇ ತಾರೀಕು ಆರನೇ ತಿಂಗಳಲ್ಲಿ ಕರಿಬೇಕು ಅಂತಕ್ಕಂಥದ್ದನ್ನು ಹೇಳಿದು, ಅದಾದ ನಂತರ ಹದಿನಾಲ್ಕು ಮತ್ತು ಆರನೇ ತಿಂಗಳಲ್ಲಿ ಸಭೆಯನ್ನು ಕರಿಬೇಕು ನೀವು, ಸಾರ್ವಜನಿಕರ ಅಹವಾಲು ತುಂಬ ಇದೆ, ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಅರಸೀಕೆರೆ ತಾಲೂಕಲ್ಲಿ ಜಾವಗಲ್ ಹೋಬಳಿ ಅಂತಕ್ಕಂಥದ್ದನ್ನು ನಾನು ಮನವರಿಕೆಯನ್ನು ಮಾಡಿದ್ದೆ. ಅವರು ಯಾವ ಕಾರಣದಿಂದ ಮೀನಮೇಷ ಎನಿಸಿದ್ರು ಅಂತ ಗೊತ್ತಿಲ್ಲ, ಆದರೆ ಎಲ್ಲದಕ್ಕೂ ಸಹ ಲಿಖಿತ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಇಪ್ಪತ್ನಾಲ್ಕು ಆರರಲ್ಲಿ ಒಂದು ಪತ್ರವನ್ನ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಪತ್ರವನ್ನ ಹಾಕ್ತೆ. ಒಂದನೇ ತಾರೀಕು ಏಳನೇ ತಿಂಗಳು ಇಪ್ಪತ್ತೈದನೇ ಇಸ್ವಿ ಒಂದು ತಾವು ಬೇಲೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಜಾವಗಲ್ ಹೋಬಳಿಯ ಸಾರ್ವಜನಿಕರ ಅಹವಾಲನ್ನ ಕೇಳಲಿಕ್ಕೆ ಎಲ್ಲ ಅಧಿಕಾರಿಗಳ ಸಭೆಯನ್ನ ಕರಿಬೇಕು ಅಂತಕ್ಕಂಥದ್ದನ್ನ ಹೇಳಿದ್ರು. ಬಹುಶಃ ಅವ್ರು ಆಯಿತು ಅಂತಕ್ಕಂಥ ಒಪ್ಕೊಂಡು ಆ ಒಂದು ಏನು ಕರೆದಿರ್ತಕ್ಕಂಥ ಸಭೆ ಎಲ್ಲದನ್ನು ನೋಡಿ ಇಲ್ಲಿ ನೂರಾರು ಜನ ಇವತ್ತು ಅಹವಾಲುಗಳನ್ನ ನಾವು ಹೇಳ್ಬೋದು, ಅಹವಾಲುಗಳಿಗೆ ಪರಿಹಾರ ಸಿಗುತ್ತೆ ಅಂತಕ್ಕಂಥ ಬಂದಿದ್ದಾರೆ. ಬಹುಶಃ ನನಗೆ ಇಲ್ಲಿ ಬರೋವರೆಗೂ ಗೊತ್ತಿಲ್ಲ, ಸಭೆ ಮುಂದೂಡಿದರೋ ಯಾವುದೇ ಮಾಹಿತಿನ ನನಗೆ ಕೊಟ್ ಕೊಟ್ಟಿಲ್ಲ. ಯಾವ ಒಬ್ಬ ಶಾಸಕಾಂಗನಿಗೆ ಮಾಹಿತಿಯನ್ನು ಕೊಡದಲೇ ಸಭೆಯನ್ನು ಮುಂದೂಡಿರ್ತಕ್ಕಂಥದ್ದು, ಆ ಮಾಹಿತಿನೂ ಸಹ ಕೊಡದಲೇ ಇರ್ತಕ್ಕಂಥದ್ದು ಬಹುಶಃ ಇದು ಶಾಸಕಾಂಗಕ್ಕೆ ಮಾಡ್ತಕ್ಕಂಥ ಅವಮಾನ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭ ಹೇಳಬೇಕಾಗುತ್ತೆ. ಬಹುಶಃ ಇದು ಕಾರ್ಯಪಾಲ ಇದು ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ನೇರ ಹೊಣೆಗಾರರು ಅಂತಕ್ಕಂಥದ್ದನ್ನು ಹೇಳ್ಬೇಕಾಗುತ್ತೆ. ನಾನು ಇದನ್ನ ಮುಂದಿನ ದಿವಸದಲ್ಲಿ ಈಗ ಆಗಿರ್ತಕ್ಕಂಥ ಶಾಸಕಾಂಗಕ್ಕೆ ಮತ್ತೆ ಜಾವಗಲ್ ಹೋಬಳಿಯ ಸಾರ್ವಜನಿಕರಿಗೆ ಆಗಿರ್ತಕ್ಕಂಥ ಅವಮಾನವನ್ನ ಇದನ್ನ ಸದನದಲ್ಲಿ ಮತ್ತೆ ಸನ್ಮಾನ್ಯ ಸಭಾಧ್ಯಕ್ಷರಿಗೆ ಹಕ್ಕುಚ್ಯುತಿ ಮಂಡನೆ ಮಾಡ್ತಕ್ಕಂಥ ಕೆಲಸವನ್ನ ಸಾರ್ವಜನಿಕರ ಪರವಾಗಿ ನಾನು ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ. ಹಕ್ಕುಚ್ಯುತಿಯನ್ನ ಯಾರಿಗೆ ಕೊಡಬೇಕು, ಯಾವ ಸಂದರ್ಭದಲ್ಲಿ ಕೊಡಬೇಕು, ಇದನ್ನ ಹಕ್ಕುಚ್ಯುತಿಯನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಯಾವ ಉದ್ದೇಶ ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಗೊತ್ತಿಲ್ಲ. ಇದನ್ನ ಮಾಡ್ತಕ್ಕಂಥದ್ದನ್ನ ನಾನು ಖಂಡಿತವಾಗ್ಲೂ ಮಾಡ್ತೀನಿ ಅಂತಕ್ಕಂಥದ್ದು ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ. ಬಹುಶಃ ಎಲ್ಲೋ ಒಂದು ಕಡೆ ಇಲ್ಲಿ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಆಗ್ತಾ ಇದೆ ಅಂತಕ್ಕಂಥದ್ದು ಆಗ್ತಾ ಇದೆ. ಆಡಳಿತ ಪಕ್ಷದ ಶಾಸಕರಿಗೆ ಒಂದು ರೂಲ್ಸು, ವಿರೋಧ ಪಕ್ಷದ ಶಾಸಕರಿಗೆ ಒಂದು ರೂಲ್ಸು ಅಂತಕ್ಕಂಥದ್ದು ಎಲ್ಲ ಒಂದು ಎದ್ದು ಕಾಣ್ತಾ ಇದೆ. ಇವತ್ತಿನ ಇದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಆದರೆ ಶಾಸಕ ಶಾಸಕನೇ, ವಿರೋಧ ಪಕ್ಷ ಆಗಲಿ ಆಡಳಿತ ಪಕ್ಷ ಆಗಲಿ, ಶಾಸಕಾಂಗ ಶಾಸಕಾಂಗನೇ, ನ್ಯಾಯಾಂಗ ನ್ಯಾಯಾಂಗನೇ, ಕಾರ್ಯಾಂಗ ಕಾರ್ಯಾಂಗನೇ. ಇದನ್ನ ನಿರ್ವಹಣೆ ಮಾಡೋದ್ರಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಅವರ ವಿರುದ್ಧ ಹಕ್ಕುಚ್ಯುತಿ ಮಂಡನೆಯನ್ನ ನಾನು ಮಾಡ್ತಾ ಇದ್ದೀನಿ ಸಾರ್ವಜನಿಕರ ಪರವಾಗಿ. ನಿಮ್ದೇನಾದ್ರು ಪ್ರಶ್ನೆಗಳಿದ್ರೆ ಕೇಳಿ.
ಜೊತೆಗೆ ದುರುದ್ದೇಶ ಏನಾರ
ಅಂತೇಳ್ಬಿಟ್ಟು ನಿಮಗೆ ಮುಂಚೆನೇ ತಿಳಿಸಿರ್ಲಿಲ್ವಾ ಸರ್ ಇ ಒ ಅವರು?
ಯಾವುದೇ ಮಾಹಿತಿಯನ್ನ ನನಗೆ ಕೊಟ್ಟಿಲ್ಲ. ನಾವು ಅರಸೀಕೆರೆ ತಾಲೂಕು ಅಂದ್ರೆ ದಿನನಿತ್ಯದ ಏನು ನಮ್ಮ ವೇಳಾಪಟ್ಟಿಗಳಿರ್ತವೆ ಅದನ್ನ ಸಾರ್ವಜನಿಕರ ಗಮನಕ್ಕೆ ತರ್ತಕ್ಕಂಥದ್ದನ್ನ ಮಾಡ್ತೀವಿ. ಅದೇ ರೀತಿಯಲ್ಲಿ ಇಪ್ಪತ್ತನಾಲ್ಕಕ್ಕೆ ನಾವು ಅದನ್ನು ಅಪ್ಲೋಡ್ ಮಾಡಿದ್ವಿ ವಾಟ್ಸಪ್ ಮುಖಾಂತರ ನಮ್ಮೆಲ್ಲ ಜಾವಗಲ್ ಹೋಬಳಿಯ ಗ್ರೂಪ್ಗಳಿಗೆ. ಇಪ್ಪತ್ನಾಲ್ಕನೇ ತಾರೀಕು ಅಧಿಕಾರಿಗಳ ಸಭೆ ಇರುತ್ತೆ. ಆ ಸಭೆ ಇದ್ದಾಗ ಅಂದ್ರೆ ಕುಂದುಕೊರತೆಗಳು ಗೊತ್ತಿರುತ್ತಲ್ಲ, ಅಧಿಕಾರಿಗಳೆಲ್ಲ ಇದ್ದಾಗ ಕುಂದುಕೊರತೆಗಳನ್ನ ಬಗೆಹರಿಸ್ಲಿಕ್ಕೂ ಒಬ್ಬೊಬ್ಬರಾಗಿ ಬಗೆಹರಿಸಲಿಕ್ಕೂ ಇದಾಗಿರುತ್ತೆ ಅಂದ್ಬಿಟ್ಟು ಎಲ್ಲರೂ ಸಮಸ್ಯೆಗಳಿರ್ತಕ್ಕಂಥ ಕೆ ಇ ಬಿ ಸಮಸ್ಯೆ ಇರ್ಬೋದು, ಖಾತೆಗಳಾಗ್ತಾ ಇಲ್ಲ, ಈ ಸತ್ತಿನ ಸಮಸ್ಯೆ ಇರ್ಬೋದು, ಈ ಸತ್ತಿನ ಸಮಸ್ಯೆ ಅತಿ ಹೆಚ್ಚು ಇರ್ತಕ್ಕಂಥ ಯಾರು ಸಭೆಯನ್ನ ಕರಿಬೇಕಾಗಿರ್ತದೆ, ಕಾರ್ಯನಿರ್ವಹಣಾ ಅಧಿಕಾರಿಗಳು ಕರಿಬೇಕಾಗಿತ್ತಲ್ಲ, ಅವರ ಸಮಸ್ಯೆನೇ ನೂರಾರಿದೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನರೇಗಾದಲ್ಲಿ ಭ್ರಷ್ಟಾಚಾರವನ್ನ ಮಾಡ್ತಾ ಇದ್ದಾರೆ. ಒಂದು ಈ ಸತ್ತಿಗೆ ಸಾವಿರಾರು ರೂಪಾಯಿನ ಕೇಳ್ತಾ ಇದ್ದಾರೆ. ಈ ತರದ ಸಮಸ್ಯೆಗಳನ್ನ ಹೇಳಲಿಕ್ಕೆ ಸಾರ್ವಜನಿಕರು ಬರ್ತಾರೆ. ಬಹುಶಃ ಎಲ್ಲೋ ಒಂದು ಕಡೆ ಸಾರ್ವಜನಿಕರ ಆಹ್ವಾನ ಸ್ವೀಕಾರ ಮಾಡಬೇಕಾದಾಗ ನಮಗೆ ಸಮಸ್ಯೆ ಆಗುತ್ತೆ ಅಂದ್ಬಿಟ್ಟು ಇದನ್ನ ನನ್ನ ಗಮನಕ್ಕೆ ತರದಲೆ ಇದನ್ನ ಮುಂದು ಮುಂದೂಡುತ್ತೀವಿ ಅಂತಕ್ಕಂಥದ್ದು ಬಂದಿಲ್ಲ. ಯಾವ ಉದ್ದೇಶದಿಂದ ಒಂದು ತಾಲೂಕಲ್ಲಿ ಶಾಸಕರಿಗೆ ಕಚೇರಿಯನ್ನು ಕೊಡಬೇಕು, ಆ ಕಚೇರಿಯನ್ನು ಸಹ ಇಲ್ಲಿವರೆಗೂ ಕೊಟ್ಟಿಲ್ಲ. ಹತ್ತಾರು ಬಾರಿ ಮೌಖಿಕವಾಗಿ ನಾನು ತಿಳಿಸಿದ್ದೀನಿ.
ನಮ್ಮ ಬೇಲೂರು ವಿಧಾನಸಭಾ ಕ್ಷೇತ್ರದ ಶಾಸಕರ ಕಚೇರಿಯನ್ನು ಕೊಡಬೇಕು, ನಮ್ಮ ಜಾವಗಲ್ ಹೋಬಳಿಯ ಜನತೆಗೆ ಅಲ್ಲಿ ಅನುಕೂಲ ಆಗೋ ರೀತಿಯಲ್ಲಿ ಸಂಬಂಧಪಟ್ಟ ನಮ್ಮ ಆಪ್ತ ಸಹಾಯಕರಿದ್ದು ಅದನ್ನು ನೋಡ್ಕೋತಾರೆ ಅಂತಕ್ಕಂಥದ್ದನ್ನ ಇದನ್ನು ಸಹ ಮಾಡಿಲ್ಲ. ಇವತ್ತು ಲೆಟರ್ ಮುಖೇನೂ ಸಹ ಕೊಟ್ಟಿದ್ದೀನಿ, ಕಚೇರಿಯನ್ನ ಕೊಡಬೇಕು, ನಮ್ಮ ಸಾರ್ವಜನಿಕರ ಅಹವಾಲುಗಳನ್ನ ಅಲ್ಲಿ ಸಾರ್ವಜನಿಕರು ಬರಲಿಕ್ಕೆ ಅವ್ರಿಗೆ ಹೇಳಲಿಕ್ಕೆ ಅವಕಾಶವನ್ನ ಮಾಡಬೇಕು ಅಂತಕ್ಕಂಥದ್ದನ್ನು ಸಹ ಕಾಪಿಯನ್ನ ಇ ಅವರಿಗೆ ಕೊಟ್ಟಿದ್ದೀನಿ, ಸಿ ಅವರಿಗೆ ಒಂದು ಕಾಪಿಯನ್ನು ಹಾಕಿದ್ದೀನಿ. ಇದು ತುರ್ತಾಗಿ ಆಗುತ್ತೆ ಅಂತಕ್ಕಂಥ ನಿರೀಕ್ಷೆನಲ್ಲಿದ್ದೀವಿ.